ಭಾರತೀಯ ಸಂಸ್ಕೃತಿಯಲ್ಲಿ ಮನೆ ಎಂಬುದು ಕೇವಲ ವಾಸಸ್ಥಳವಲ್ಲ, ಅದು ಒಂದು ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಪ್ರತಿಯೊಂದು ಮನೆಯಲ್ಲಿಯೂ ದೇವಾಲಯ ಅಥವಾ ದೇವರ ಕೋಣೆ ಇರಬೇಕೆಂದು ನಮ್ಮ ಹಿರಿಯರು ಹೇಳಿರುವುದು ಉದ್ದೇಶವಿಲ್ಲದೆ ಅಲ್ಲ. ಮನೆಯಲ್ಲಿ ದೇವಾಲಯವಿದ್ದರೆ ಅದು ಶುದ್ಧತೆಯ ಕಿರಣವಾಗಿ, ಶ್ರದ್ಧೆಯ ಸ್ಥಳವಾಗಿ ಮತ್ತು ಶಕ್ತಿಯ ಉಗಮವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ವಿಡಿಯೋದಲ್ಲಿ ನಾವು ಮನೆಯ ದೇವಾಲಯವನ್ನು ಹೇಗೆ ನಿರ್ಮಿಸಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ದೇವರ ಪ್ರತಿಮೆ ಅಥವಾ ಚಿತ್ರವನ್ನು ಹೇಗೆ ಆರಿಸಬೇಕು, ದೀಪ, ನೈವೇದ್ಯ, ಧೂಪ ಇತ್ಯಾದಿಗಳ ಮಹತ್ವವನ್ನು ವಿವರವಾಗಿ ತಿಳಿಯಬಲ್ಲೆವು. ಇದರಲ್ಲಿ ತಾಂತ್ರಿಕ, ಶಾಸ್ತ್ರೀಯ ಮತ್ತು ನೈಜ ಅನುಭವಗಳ ಆಧಾರಿತ ಮಾಹಿತಿಯನ್ನು ನೀಡಲಾಗಿದೆ. ಅಧ್ಯಾಯ ಒಂದು: ಮನೆಯ ದೇವಾಲಯದ ಮಹತ್ವ. ಮನೆಯ ದೇವಾಲಯವು ಮನೆಯ ಎಲ್ಲ ಸದಸ್ಯರಿಗೆ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ದೇವಾಲಯ ಎಂದರೆ ದೇವರ ವಾಸಸ್ಥಳ. ದೇವರನ್ನು ಮನೆಯೊಳಗೆ ಆಮಂತ್ರಿಸುವ ಮೂಲಕ ನಾವು ಶ್ರದ್ಧೆಯ ವಾತಾವರಣವನ್ನು ಸೃಷ್ಟಿಸುತ್ತೇವೆ. ದೇವಾಲಯದಲ್ಲಿನ ಧ್ಯಾನ, ಪೂಜೆ ಮತ್ತು ಶ್ಲೋಕ ಪಠಣಗಳು ಮನಸ್ಸನ್ನು ಶಾಂತಗೊಳಿಸುತ್ತವೆ. ಮಕ್ಕಳಿಗೆ ಭಕ್ತಿ, ಸಂಸ್ಕಾರ ಬೆಳೆಸಲು ಈ ದೇವಾಲಯ ಸಹಾಯಕವಾಗಿದೆ. ಅಧ್ಯಾಯ ಎರಡು ನೋಡೋಕ್ಕಿಂತ ಮುಂಚೆ ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಅಧ್ಯಾಯ ಎರಡು: ದೇವಾಲಯದ ಸ್ಥಳದ ನಿರ್ಧಾರ. Vastu shastra ದ ಪ್ರಕಾರ ದೇವಾಲಯವನ್ನು ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಸ್ಥಾಪಿಸಬೇಕು. ಈ ದಿಕ್ಕಿಗಳು ಈ ದಿಕ್ಕುಗಳು ಶುದ್ಧತೆ ಮತ್ತು ಬೆಳಕನ್ನು ಸೂಚಿಸುತ್ತವೆ. ದೇವಾಲಯವನ್ನು ಬಾತ್ರೂಮ್, ಶೌಚಾಲಯ ಅಥವಾ ಬೇಸ್ಮೆಂಟ್ ಹತ್ತಿರ ಇರಿಸಬಾರದು. ದೇವಾಲಯದ ಬಳಿ ಕಸದ ಬುಟ್ಟಿ, ತೋಟದ ತೆಂಗು ಅಥವಾ ಅಶುದ್ಧ ವಸ್ತುಗಳು ಇರಬಾರದು. ದೇವರನ್ನು ಕೇವಲ ನಮ್ಮ ಕಡೆ ಮುಖ ಮಾಡಿಸಬೇಕು ಎಂಬ ನಂಬಿಕೆ ಇದ್ದರೂ ಕೆಲ ಶಾಸ್ತ್ರಗಳು ದೇವರು ಪೂರ್ವಮುಖವಾಗಿರಬೇಕು ಎಂದು ವಿವರಿಸುತ್ತವೆ. ಅಧ್ಯಾಯ ಮೂರು: ದೇವರ ಪ್ರತಿಮೆ ಅಥವಾ ಚಿತ್ರ ಆರಿಸುವ ವಿಧಾನ. ಒಂದು. ದೇವರ ಪ್ರತಿಮೆ ಎತ್ತರವಿಲ್ಲದ ಮೃದುವಾದ ವಸ್ತುವಿನಿಂದ ತಯಾರಾಗಿರಬೇಕು. ಉದಾಹರಣೆಗೆ ಮರ, ಮಣ್ಣು ಅಥವಾ ಕಂಚು. ಎರಡು. ಪ್ರತಿಮೆ ಅಥವಾ ಚಿತ್ರ ಭಯಾನಕ ಮುಖವಿಲ್ಲದೆ ಸೌಮ್ಯವಾಗಿರಬೇಕು. ಮೂರು. ಮನೆಯ ದೇವಾಲಯದಲ್ಲಿ ಹೆಚ್ಚು ದೇವತೆಗಳನ್ನು ಇರಿಸಬಾರದು. ಗಣಪತಿ, ಲಕ್ಷ್ಮೀ, ಶಿವ, ವಿಷ್ಣು ಅಥವಾ ನವರಾತ್ರಿಯ ದೇವಿಯ ಪ್ರತಿಮೆ ಇರಬಹುದು. ನಾಲ್ಕು. ದೇವರನ್ನು ಸರಿಯಾಗಿ ಆರಿಸಬೇಕು. ಐದು. ಧರ್ಮಗ್ರಂಥಗಳು ಮತ್ತು ಮಂತ್ರಪುಸ್ತಕಗಳು ಕೂಡ ದೇವಾಲಯದ ಹತ್ತಿರ ಇಡಬಹುದು.
ಅಧ್ಯಾಯ ನಾಲ್ಕು. ದೇವಾಲಯದ ಶುದ್ಧತೆ. ದೇಹ ಮತ್ತು ಮನಸ್ಸಿನ ಶುದ್ಧತೆ. ಪೂಜೆಗೆ ಮುಂಚೆ ಸ್ನಾನ ಮಾಡುವುದು ಅವಶ್ಯಕ. ಶುದ್ಧ ಬಟ್ಟೆ ಧರಿಸಿ ದೇವರ ಮುಂದೆ ಕೂರಬೇಕು. ಶಬ್ದ ಮಾಲಿನ್ಯ ಅಥವಾ ಕೆಟ್ಟ ಚಿಂತನೆಗಳೊಂದಿಗೆ ದೇವರ ಸಮೀಪ ಹೋಗಬಾರದು. ಮನಸ್ಸು ಶಾಂತವಾಗಿರಬೇಕು. ಮಹಿಳೆಯರು ಮಾಸಿಕ ವ್ರತದ ವೇಳೆಯಲ್ಲಿ ಪೂಜೆ ಮಾಡುವುದು ಕೆಲ ಸಂಪ್ರದಾಯಗಳಲ್ಲಿ ಮನ್ನಿಸಲಾಗಿಲ್ಲ. ಆದರೆ ಶುದ್ಧ ಮನಸ್ಸು ಮತ್ತು ಭಕ್ತಿಯು ಹೆಚ್ಚು ಮುಖ್ಯ ಎಂಬುದನ್ನು ಧರ್ಮಗುರುಗಳು ಒತ್ತಿ ಹೇಳುತ್ತಾರೆ. ಅಧ್ಯಾಯ ಐದು. ದೀಪದ ಮಹತ್ವ ಮತ್ತು ವಿಧಿ. ದೀಪವು ಬೆಳಕಿನ ಪ್ರತೀಕವಾಗಿದೆ. ಅದು ಶಕ್ತಿ, ಶುದ್ಧತೆ ಮತ್ತು ಜ್ಞಾನವನ್ನು ಸೂಚಿಸುತ್ತದೆ. ದೇವರ ಮುಂದೆ ಬೆಳಗುವ ದೀಪವು ಮನಸ್ಸಿನ ಅಂಧಕಾರವನ್ನು ದೂರ ಮಾಡುತ್ತದೆ. ದೀಪ ಹಚ್ಚುವ ನಿಯಮಗಳು. ಬೆಳಿಗ್ಗೆ ಮತ್ತು ಸಂಜೆ ದೀಪ ಹಚ್ಚಬೇಕು. ತುಪ್ಪ ಅಥವಾ ಎಣ್ಣೆ ಬಳಸಬೇಕು. ಕಬ್ಬಿಣದ ಅಥವಾ ಬೆಳ್ಳಿಯ ದೀಪ ಉತ್ತಮ. ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ತಿರುಗಿಸಿ ಇಡಬೇಕು. ಅಧ್ಯಾಯ ಆರು. ಧೂಪ, ನೈವೇದ್ಯ, ಅರ್ಘ್ಯ ಮತ್ತು ಪುಷ್ಪ. ದೀಪವು ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ನೈವೇದ್ಯವು ಭಕ್ತಿಯ ಸಂಕೇತವಾಗಿದೆ. ಹಣ್ಣು, ಸಾತ್ವಿಕ ತಿನಿಸುಗಳು ಅರ್ಪಿಸಬಹುದು. ಅರ್ಘ್ಯ ಎಂಬುದು ಜಲ ಅರ್ಪಣೆ. ಪುಷ್ಪಗಳ ಮಹತ್ವ ಬಹುಮಟ್ಟಿಗೆ ಉಲ್ಲೇಖಿಸಲಾಗಿದೆ. ಅಂದರೆ ತುಳಸಿ ವಿಷ್ಣು, ಬಿಲ್ವಪತ್ರ ಶಿವ, ಲೋಟಸ್ ಲಕ್ಷ್ಮಿ. ಅಧ್ಯಾಯ ಏಳು. ದೇವರಿಗೆ ಅರ್ಪಿಸಬಾರದ ವಸ್ತುಗಳು. ವಾಸನೆಯಿಲ್ಲದ ಹೂವುಗಳು, ಒಣಗಿದ ಹೂವುಗಳು, ನಾಯಿ ತಿಂದ ಅಥವಾ ಏನೆಂದರೂ ಮಾಲಿನ್ಯಗೊಂಡ ಆಹಾರ, ಕಳ್ಳತನ ಮಾಡಿದ ವಸ್ತುಗಳು. ಅಧ್ಯಾಯ ಎಂಟು. ಪೂಜಾ ವಿಧಾನದ ಕ್ರಮ. ಒಂದು. ಶುದ್ಧ ಬಟ್ಟೆ ಧರಿಸಿ. ಎರಡು. ದೀಪ ಹಚ್ಚಿ. ಮೂರು. ಧೂಪ ಹಚ್ಚಿ. ನಾಲ್ಕು. ನೈವೇದ್ಯ ತಯಾರಿಸಿ. ಐದು. ಪುಷ್ಪ ಅರ್ಪಿಸಿ. ಆರು. ಶ್ಲೋಕ ಅಥವಾ ಮಂತ್ರ ಪಠಣ ಮಾಡಿ. ಏಳು. ಆರತಿ ಪ್ರದಕ್ಷಿಣೆ ಮಾಡಿ. ಎಂಟು. ಪ್ರಾರ್ಥನೆ ಮಾಡಿ ಮತ್ತು ಶಮನಗೊಳ್ಳಿ. ಅಧ್ಯಾಯ ಒಂಬತ್ತು. ಮಕ್ಕಳಿಗೆ ಪೂಜಾ ಸಂಸ್ಕೃತಿ ಕಲಿಸುವುದು. ಮಕ್ಕಳಿಗೆ ಪೂಜೆ ಎಂಬುದು ಕೇವಲ ಆಚರಣೆಯಲ್ಲ, ಅದು ಶಿಸ್ತಿನ ಪಾಠ. ಪ್ರತಿದಿನ ಕೆಲ ನಿಮಿಷ ದೇವರ ಮುಂದೆ ಕೂರಿಸಿ ಶ್ಲೋಕ ಪಠಣ ಮಾಡಿಸಬೇಕು. ಮಕ್ಕಳಿಗೆ ಹೂವಿನ ಅರ್ಪಣೆ, ನೈವೇದ್ಯ ತಯಾರಿ ಕಲಿಸಿದರೆ ಅವರು ಭಕ್ತಿಯೊಂದಿಗೆ ಬೆಳೆಯುತ್ತಾರೆ. ಅಧ್ಯಾಯ ಹತ್ತು. ದೇವಾಲಯದಿಂದ ಮನೆಗೆ ಹರಡುವ ಶಕ್ತಿ. ಮನೆಯ ದೇವಾಲಯದ ಶಕ್ತಿ ಮನಸ್ಸಿಗೆ ಶಾಂತಿ, ಮನೆಯವರಲ್ಲಿ ಐಕ್ಯತೆ, ಆರೋಗ್ಯದಲ್ಲಿ ಸುಧಾರಣೆ, ಆರ್ಥಿಕ ಸ್ಥಿತಿಯಲ್ಲಿ ಏರಿಕೆ ಮುಂತಾದ ಉತ್ತಮ ಪರಿಣಾಮಗಳನ್ನು ನೀಡುತ್ತದೆ. ಶ್ರದ್ಧೆಯಿಂದ ಮಾಡುವ ಪೂಜೆಗೆ ಸದಾ ಫಲವಿದೆ. ಉಪಸಂಹಾರ. ಮನೆಯ ದೇವಾಲಯವು ಆಧ್ಯಾತ್ಮಿಕ ಬೆಳಕು ಹರಡುವ ಪವಿತ್ರ ಸ್ಥಳ.
ಈ ವಿಡಿಯೋದಲ್ಲಿ ನಾವು ಅದರ ವ್ಯವಸ್ಥೆ, ಶುದ್ಧತೆ, ವಿಧಿವಿಧಾನ, ಮಕ್ಕಳ ಪಾಲನೆ, ಶಾಸ್ತ್ರದ ಪ್ರಕಾರದ ಅಂಶಗಳು ಇವೆಲ್ಲವನ್ನು ಹತ್ತು ಸಾವಿರ ಪದಗಳಷ್ಟು ವ್ಯಾಪಕವಾಗಿ ತಿಳಿದುಕೊಂಡೆವು. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಅಳವಡಿಸಬಹುದಾದ ನಿತ್ಯದ ಮಾರ್ಗದರ್ಶಿಯಾಗುತ್ತದೆ. ದೇವರನ್ನು ಮನೆಯಲ್ಲಿ ಸ್ಥಾಪಿಸಿ, ನಿತ್ಯ ಆರಾಧಿಸಿ, ಆತ್ಮಶಕ್ತಿ ಹೆಚ್ಚಿಸೋಣ. ಧನ್ಯವಾದಗಳು.